ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋ ಪ್ರಶ್ನೆಯಲ್ಲಿ ಮೂಡಿ ಬರ್ತಿದೆ. ಗ್ರಾಮಸ್ಥರು ಅನುಮತಿ ಪಡೆದಿದ್ದೇ ಒಂದು, ಮಾಡಿದ್ದೇ ಒಂದಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಕೂಡ ಇರುವಂಥದ್ದು. ಮತ್ತೊಂದು ಕಡೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಕಾಂಗ್ರೆಸ್ ಸರ್ಕಾರ ಸಮರ್ಥಿಸಿಕೊಳ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಇರುವಂಥದ್ದು. ಹನುಮಧ್ವಜ ಪ್ರಕರಣದ ಕುರಿತಾಗಿ ಈಗ ಪರ ವಿರೋಧದ ದಾಖಲೆಗಳು ಬಿಡುಗಡೆಯಾಗಿವೆ. ಇಡೀ ರಾಜ್ಯಾದ್ಯಂತ ನಡೀತಾ ಇರುವಂತಹ ಚರ್ಚೆ ಇದಾಗಿದೆ. ಸದ್ಯಕ್ಕೆ ಹಾಟ್ ಟಾಪಿಕ್ ಆಗಿದೆ ಅಂತಾನೆ ಹೇಳಬಹುದು. ಕೆರಗೋಡು ಗ್ರಾಮದಲ್ಲಿ ನಡೆದಿರುವಂತಹ ಹನುಮಧ್ವಜ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪರ ವಿರೋಧದ ದಾಖಲೆಗಳು ಕೂಡ ಬಿಡುಗಡೆ ಆಗಿರೋದ್ರಿಂದ ಸಾಲು ಸಾಲು ಪ್ರಶ್ನೆಗಳು ಇಲ್ಲಿ ಮೂಡಿ ಬರ್ತಿದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು, ಗ್ರಾಮಸ್ಥರು ಅನುಮತಿ ಪಡೆದಿದ್ದೇ ಒಂದಕ್ಕೆ, ಅವರು ಮಾಡಿದ್ದೇ ಮತ್ತೊಂದಕ್ಕ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಿದೆ. ಗ್ರಾಮ ಪಂಚಾಯಿತಿ ನಡಾವಳಿ ಪತ್ರ ಬಿಡುಗಡೆ ಮಾಡಿ ಅನುಮತಿ ಇತ್ತು ಅಂತ ಗ್ರಾಮಸ್ಥರು ಈಗ ಹೇಳಿದ್ದಾರೆ. ಹನುಮಧ್ವಜ ಹಾರಾಟದ ಬಗ್ಗೆ ಗ್ರಾಮ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲೂ ಕೂಡ ಚರ್ಚೆ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. 22 ಸದಸ್ಯ ಬಲದ ಪೈಕಿ 18 ಸದಸ್ಯರು ಹನುಮಧ್ವಜ ಹಾರಾಟಕ್ಕೆ ಬೆಂಬಲವನ್ನ ಕೂಡ ಕೊಟ್ಟಿದ್ರು. ಇನ್ನು ನಡಾವಳಿ ಪತ್ರ ಬಿಡುಗಡೆಗೊಳಿಸಿ ಧ್ವಜ ಹಾರಾಟಕ್ಕೆ ಅನುಮತಿ ಇತ್ತು ಅಂತ ಗ್ರಾಮಸ್ಥರು ವಾದವನ್ನ ಮಾಡ್ತಾ ಇದ್ದಾರೆ. ಅತ್ತ ಟ್ರಸ್ಟ್ ಬರೆದಿದ್ದ ಮುಚ್ಚಳಿಕೆ ಪತ್ರ ಬಿಡುಗಡೆ ಮಾಡಿದೆ ಜಿಲ್ಲಾಡಳಿತ. ಹನುಮಧ್ವಜ ಇಳಿಸಿ ರಾಷ್ಟ್ರಧ್ವಜ ಹಾರಿಸಿದ್ದಾಗಿ ಸರ್ಕಾರ ಸಮರ್ಥನೆಯನ್ನ ಮಾಡಿಕೊಳ್ತಾ ಇದೆ. ಸೊ ಹೀಗಾಗಿ ಈ ದಾಖಲೆಗಳ ಕುರಿತಾಗಿ ಈ ಪ್ರಕರಣದಲ್ಲಿ ಹಾಗಾದ್ರೆ ತಪ್ಪು ಯಾರದ್ದು, ಸರಿ ಯಾರ್ದು ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡಿ ಬರ್ತಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಒಂದು ಕಡೆ ಸದ್ಯಕ್ಕೆ ಕೆರಗೋಡು ಗ್ರಾಮ ಸಹಜ ಸ್ಥಿತಿಯತ್ತ ಮರಳಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮತ್ತೊಂದು ಕಡೆ ಸಾಲು ಸಾಲು ಪ್ರಶ್ನೆಗಳಿಗೂ ಕೂಡ ಕಾರಣವಾಗ್ತಾ ಇದೆ ಪರ ವಿರೋಧದ ದಾಖಲೆ ಬಿಡುಗಡೆ. ಈ ಬಗ್ಗೆ ಓವರ್ ಆಲ್ ಅಪ್ಡೇಟ್.
ಎಸ್ ಮಧುಮಾಲ, ಏನು ಕಳೆದ 2 ದಿನಗಳಿಂದಲೂ ಕೂಡ ಸಾಕಷ್ಟು ಉದ್ವಿಗ್ನಕ್ಕೆ ಒಳಗಾಗಿದ್ದಂತಹ ಕೆರಗೋಡು ಗ್ರಾಮ ಇದೀಗ ಸಹಜ ಸ್ಥಿತಿಯತ್ತ ಮರಳಿರುವಂತದ್ದು. ಜೊತೆಗೆ ಆ ಊರು ಗ್ರಾಮ ಏನು ಗ್ರಾಮದಲ್ಲಿ ಸದ್ಯಕ್ಕೆ ಈಗ ಏನೀಗ 144 ಸೆಕ್ಷನ್ ಅನ್ನು ವಿಧಿಸಿ ಆ ಒಂದು ವಿವಾದದ ಸ್ಥಳದ ಸುತ್ತಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಲಾಗಿರುವಂತದ್ದು. ಹಾಗೇನೆ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಭೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಪರ ವಿರೋಧದ ದಾಖಲೆಗಳನ್ನ ಬಿಡುಗಡೆ ಮಾಡ್ಲಿಕ್ಕೂ ಕೂಡ ಎರಡೂ ಪರಗಳು ಸಜ್ಜಾಗಿದೆ. ಯಾಕೆಂದ್ರೆ ಏನು ಕೆರಗೋಡು ಗ್ರಾಮದಲ್ಲಿ ಅನುಮತಿ ವಿವಾದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿ ಈಗ ಒಂದು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಯಾಕೆಂದ್ರೆ ಏನು ಗ್ರಾಮದ ಮುಖಂಡರು ಮತ್ತೆ ಗ್ರಾಮಸ್ಥರು ಕೂಡ ಅಲ್ಲಿನ ಸ್ಥಳೀಯ ಪಂಚಾಯಿತಿಯಲ್ಲಿ ಒಂದು ನಿರ್ಣಯವನ್ನ ಕೈಗೊಂಡು ಏನು 21 ಸದಸ್ಯ ಬಲದಲ್ಲಿ 18 ಜನರು ಕೂಡ ಏನು ಆ ನಾಡ ಹಬ್ಬ ಮತ್ತೆ ಏನು ಈಗ ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾತ್ರ ನಾವು ಇದನ್ನ ಆರಿಸ್ತೀವಿ, ರಾಷ್ಟ್ರಧ್ವಜ ಮತ್ತೆ ನಾಡಧ್ವಜವನ್ನ, ಉಳಿದ ದಿನಗಳಲ್ಲಿ ಹನುಮ ಧ್ವಜವನ್ನು ಆರಿಸ್ತೀವಿ ಅಂತ ಹೇಳಿ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಒಂದು ಲೆಟರ್ ಅನ್ನ ಕೊಟ್ಟರು. ಪಂಚಾಯಿತಿಯಲ್ಲೂ ಕೂಡ ಅದನ್ನ ರೆಸಲ್ಯೂಷನ್ ಮಾಡಿಸುವ ಮೂಲಕ ಒಂದು ರೀತಿಯಾಗಿ ಅವರು ಕೂಡ ಏನು ಕ್ರಮವನ್ನು ಅನುಸರಿಸಿದ್ರು. ಆದ್ರೆ ಅದಾದ ಬಳಿಕ ಏನು ಅಯೋಧ್ಯೆಯಲ್ಲಿ ಜನವರಿ 22 ಪ್ರಾಣ ಪ್ರತಿಷ್ಠಾಪನೆ ಆಗಿ 5 ದಿನಗಳ ಬಳಿಕ ಈ ಒಂದು ವಿವಾದ ಸಾಕಷ್ಟು ಸುದ್ದಿಯಾಗಿತ್ತು. ಜೊತೆಗೆ ಪಂಚಾಯಿತಿಯಿಂದಲೂ ಕೂಡ ಈ ಬಗ್ಗೆ ಅವರಿಗೆ ಒಂದು ರೀತಿ ಅನುಮತಿ ಸಿಕ್ಕಿದೆ ಅಂತ ಹೇಳ್ಕೊಂಡು ಅವರು ಈ ಎಲ್ಲವನ್ನ ಧ್ವಜಸ್ತಂಭವನ್ನ, ಬೃಹತ್ ಧ್ವಜಸ್ತಂಭ ನಿರ್ಮಾಣ ಮಾಡಿ ಹನುಮ ಧ್ವಜವನ್ನು ಕೂಡ ಹಾಕಿದ್ರು. ಆದ್ರೆ ಪಂಚಾಯಿತಿಯವರು ಮಾತ್ರ ಈಗ ಏನೀಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದ ಬಳಿಕ ಜಿಲ್ಲಾಡಳಿತ ಪಂಚಾಯಿತಿಯವರು ಕೊಟ್ಟಿದಂತ ಒಂದು ಲೆಟರ್ ನಲ್ಲಿ ಕೇವಲ ನಾಡಧ್ವಜ ಮತ್ತೆ ರಾಷ್ಟ್ರಧ್ವಜ ಆರಿಸಲಿಕ್ಕಷ್ಟೇ ಅನುಮತಿಯನ್ನ ಪಡೆದಿದ್ದೀವಿ ಅಂತ ಹೇಳಿ ಷರತ್ತುಬದ್ಧ ಅನುಮತಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಒಂದು ಲೆಟರ್ ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕೂಡ ಜಿಲ್ಲಾಡಳಿತ ಈ ಒಂದು ಲೆಟರ್ ನ ಬಿಡುಗಡೆ ಮಾಡ್ಲಿಕ್ಕೂ ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣದಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದ್ರ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳು ಗ್ರಾಸ ಆಗಿರುವಂತದ್ದು. ಒಂದು ಕಡೆ ಗ್ರಾಮಸ್ಥರು ತಮ್ಮ ಪ್ರಕಾರ ನಾವು ಒಂದು ಲೆಟರ್ ನ ಕೊಟ್ಟು ಅಧಿಕೃತವಾಗಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಜಿಲ್ಲಾಡಳಿತ ಮಾತ್ರ ಇದಕ್ಕೆ ಇಲ್ಲ ಅಂತ ಹೇಳ್ತಿದೆ. ಯಾಕೆಂದ್ರೆ ಈಗಾಗಲೇ ಕೂಡ ಏನು ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಿಡಿಒ ಏನಕ್ಕೆ ಅನುಮತಿ ಕೊಟ್ರು ಅಂತ ಹೇಳಿ ಈಗ ಪಿಡಿಒ ಅವರನ್ನು ಕೂಡ ಅಲ್ಲಿನ ಗ್ರಾಮ ಪಂಚಾಯತಿ ಪಿಡಿಒ, ಕೆರಗೋಡು ಗ್ರಾಮ ಪಂಚಾಯತಿ ಪಿಡಿಒನ ಜಿಲ್ಲಾ ಪಂಚಾಯತ್ನ ಸಿಇಒ ಅವರು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಯಾಕೆಂದ್ರೆ ಈ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರಿ ಜಾಗದಲ್ಲಿ ಈ ರೀತಿಯಾಗಿ ಧಾರ್ಮಿಕ ಭಾವನೆಗಳಿಗೆ ಕೊಡುವಂತಹ ಒಂದು ಧಾರ್ಮಿಕ ಧ್ವಜನ ಆರಿಸಲಿಕ್ಕೆ ಅನುಮತಿ ಕೊಡಬಾರ್ದು, ಅದು ಅವರು ಕಾನೂನಿನ ಮೀರಿ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವರನ್ನ ವಜಾ ಮಾಡುವ ಕೆಲಸವನ್ನ ಜಿಲ್ಲಾಡಳಿತ ಮಾಡಿದ್ರೆ, ಮತ್ತೊಂದು ಕಡೆ ಇವರು ಈಗ ಅವತ್ತು ಅನುಮತಿ ಕೊಟ್ಟು ಈಗ ಅನುಮತಿಯನ್ನು ಕ್ಯಾನ್ಸಲ್ ಮಾಡೋದು ಹಿಂದೆ ಯಾರ ಕೈವಾಡ ಇದೆ, ರಾಜಕೀಯ ಕೈವಾಡ ಪ್ರೇರಿತವಾಗಿ ಇದು ನಡೆದಿದೆ ಅಂತ ಹೇಳಿ ಈಗ ಜಿಲ್ಲಾಡಳಿತ ವಿರುದ್ಧ ಈಗ ಇವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಗ್ರಾಮಸ್ಥರು. ಹಾಗಾಗಿ ಕೂಡ ಅವರು ಕೂಡ ದಾಖಲೆಗಳನ್ನ ಬಿಡುಗಡೆ ಮಾಡ್ಲಿಕ್ಕೆ ಇವತ್ತು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.